ಸಂಕ್ರಾಂತಿ ಇದು ಕೇವಲ ಎಳ್ಳು ಬೆಲ್ಲ ಹಂಚುವ ಹಬ್ಬವಲ್ಲ. ಇದು ಭಾರತೀಯ ಸನಾತನ ವಿಜ್ಞಾನ, ಖಗೋಳಶಾಸ್ತ್ರದ ಅದ್ಭುತ ಸಂಗಮ ಮತ್ತು ಬ್ರಹ್ಮಾಂಡದ ವಿಸ್ಮಯ. ಇದರ ಹಿಂದಿನ ರಹಸ್ಯಗಳನ್ನು ಕೇಳಿದರೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯಾಗುತ್ತೆ. ನಂಬರ್ ಒನ್, ಸಾವನ್ನೇ ಕಾಯುವಂತೆ ಮಾಡಿದ ಭಾರತೀಯ ವಿಜ್ಞಾನ. ಮಹಾಭಾರತದ ಪಿತಾಮಹ ಭೀಷ್ಮರು ಅರ್ಜುನನ ಬಾಣಗಳಿಂದ ಇಡೀ ದೇಹ ಜರಡಿಯಾಗಿದ್ದರು. ಹನಿ ನೀರಿಲ್ಲದೆ ರಕ್ತ ಸೋರುತ್ತಿದ್ದರು. ಬರೋಬ್ಬರಿ ಐವತ್ತೆಂಟು ರಾತ್ರಿಗಳು ಪ್ರಾಣ ಬಿಡದೆ ಕಾದಿದ್ದರು. ಯಾಕೆ ಗೊತ್ತಾ? ಅವರಿಗೆ ಬೇಕಿದ್ದಿದ್ದು ದಕ್ಷಿಣಾಯನ ಎಂಬ ಕತ್ತಲಲ್ಲ, ಅವರಿಗೆ ಬೇಕಿದ್ದಿದ್ದು ಉತ್ತರಾಯಣ ಎಂಬ ಮೋಕ್ಷದ ಬಾಗಿಲು. ಸೂರ್ಯ ಮಕರ ರಾಶಿಗೆ ಬರುವವರೆಗೂ ಯಮನನ್ನೇ ಗೇಟ್ ಪಾಸಿಲ್ಲದೆ ತಡೆದು ನಿಲ್ಲಿಸಿದ ಆ ಛಲದ ಹೆಸರೇ ಸಂಕ್ರಾಂತಿ. ಸಾವನ್ನೇ ಗೆದ್ದು ನಿಂತ ಭೀಷ್ಮ ಕಾಯ್ದಿದ್ದು ಈ ದಿನಕ್ಕಾಗಿ. ಮಕರ ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ಅದು ಬೆಳಕಿನ ಪಯಣ. ನಂಬರ್ ಟೂ, ಇದು ಜಗತ್ತಿನ ಏಕೈಕ ಸೈಂಟಿಫಿಕ್ ಹಬ್ಬ. ಬೇರೆ ಹಬ್ಬಗಳಂತೆ ಇದರ ದಿನಾಂಕ ಬದಲಾಗಲ್ಲ. ಪ್ರತಿ ವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದೇ ಈ ಹಬ್ಬ ಬರುವುದು ಒಂದು ವಿಶೇಷ. ಯಾಕಂದ್ರೆ ಇದು ಚಂದ್ರನನ್ನಲ್ಲ, ಸಾಕ್ಷಾತ್ ಸೂರ್ಯನ ಚಲನೆಯನ್ನೇ ಆಧರಿಸಿದ ಹಬ್ಬ. ಸಾವಿರಾರು ವರ್ಷಗಳ ಹಿಂದೆಯೇ ಟೆಲಿಸ್ಕೋಪ್ ಇಲ್ಲದ ಕಾಲದಲ್ಲೇ ಸೂರ್ಯನ ನಡೆಯರಿತಿದ್ದ ನಮ್ಮ ಋಷಿಮುನಿಗಳ ವಿಜ್ಞಾನಕ್ಕೆ ಒಂದು ಸಲಾಂ ಹೇಳಲೇಬೇಕು. ನಂಬರ್ ತ್ರೀ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಹೆಸರೇ ಬೇರೆ, ಉಸಿರೊಂದೇ. ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬ್ನಲ್ಲಿ ಲೋಹರಿ, ಗುಜರಾತ್ನಲ್ಲಿ ಉತ್ತರಾಯಣ್. ಅಷ್ಟೇ ಅಲ್ಲ, ಬಾಹ್ಯಾಕಾಶದಿಂದಲೇ ಕಾಣುವ ಜಗತ್ತಿನ ಏಕೈಕ ಮಾನವ ಸಮೂಹ ಕುಂಭಮೇಳ ನಡೆಯುವುದು ಇದೇ ಸಮಯದಲ್ಲಿ. ಮತ್ತು ಕೋಟ್ಯಾಂತರ ಭಕ್ತರು ಕಾಯುವ ಶಬರಿಮಲೆಯ ಮಕರ ಜ್ಯೋತಿ ದರ್ಶನವಾಗುವುದು ಇದೇ ಪುಣ್ಯಕಾಲದಲ್ಲಿ. ಲಾಸ್ಟ್ ಒನ್, ಎಳ್ಳು ಬೆಲ್ಲದ ರಹಸ್ಯ. ನಾವು ಎಳ್ಳು ಬೆಲ್ಲ ತಿನ್ನುವುದು ಕೇವಲ ರುಚಿಗಲ್ಲ, ಇದು ಚಳಿಗಾಲಕ್ಕೆ ದೇಹಕ್ಕೆ ಉಷ್ಣತೆ ನೀಡುವ ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್. ಒಳ್ಳೆಯದನ್ನೇ ಹೇಳು ಎನ್ನುವುದು ಮನಸ್ಸಿನ ಆರೋಗ್ಯಕ್ಕಾದರೆ, ಎಳ್ಳು ತಿನ್ನುವುದು ದೇಹದ ಆರೋಗ್ಯಕ್ಕೆ. ಬನ್ನಿ, ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಡೆಯೋಣ. ಇದು ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಹಿತಿ ಇಷ್ಟವಾಗಿದ್ರೆ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ಹಾಗೆಯೇ ನಮ್ಮ ಪೇಜ್ ಫಾಲೋ ಮಾಡಿ.